ಫಸ್ಟ್ ಆಫ್ ಆಲ್ ನಿಮಗೆಲ್ಲರಿಗೂ thanks ರೀ. ಯಾಕಂದ್ರೆ ಇಲ್ಲಿವರೆಗೂ ನನಗೆ ಯಾರು ಸಪೋರ್ಟ್ ಮಾಡ್ಕೊಂಡು ಬರಕತ್ತೀರಿ ಅವ್ರಿಗೆಲ್ಲರಿಗೂ ಭಾಳ ಭಾಳ ಅಂದ್ರೆ ಭಾಳ thanks. ಮತ್ತು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ಬಿಡಲಿ, ನೀವು ನೋಡ್ತೀರಿ, ನನಗೆ ಸಪೋರ್ಟ್ ಮಾಡಕತ್ತೀರಿ, ನನಗೆ ಅದ ಭಾಳ ಖುಷಿ ಆಗತೈತಿ. ಆದ್ರೆ ಒಂದು ಏನಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಅದು ಸಬ್ಸ್ಕ್ರೈಬರ್ಸ್ ನೋಡಿದ್ರೆ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬಂದ್ರೆ ನನಗೊಂದು ಮೋಟಿವೇಶನ್ ಸಿಕ್ಕಂಗಾಕೈತಿ ವಿಡಿಯೋ ಮಾಡೋಕೆ. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ಭಾಳ ಇಂಪಾರ್ಟೆಂಟ್ ಐತಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರಿ ನನಗೊಂದು ಮೋಟಿವೇಶನ್ ಸಿಕ್ಕಾಗಿ ನನಗೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕೆ ಅನುಕೂಲ ಆಗುತ್ತೆ. ಅದಕ್ಕೆ ಕೆಲವೊಬ್ಬರು ವಿಡಿಯೋಸ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೂ ಸಪೋರ್ಟ್ ಮಾಡಿರಿ ಎಲ್ಲ ಯೂಟ್ಯೂಬರ್ಸ್ ಥರ ಪ್ಲೀಸ್.
ಯವ್ವ ಯವ್ವ.
ರಾಜಂದನ ಇದ್ದಂಗಿಲ್ಲ, ರಾಜ ಬಂದ ಅನ್ಸುತ್ತೆ. ಬಾರಪ್ಪ ಮಗನ ರಾಜ ಬಾ. ಈಗ ನೆನಪಾಯ್ತು ಅನ್ಸುತ್ತೆ ನಿನಗೆ ಮನಿ ಊರಾಗಿಂದು. ಹೋಗಿಬಿಟ್ಟೆ ಅಂದ್ರೆ ಮುಗಿದೋಯ್ತು. ಯಾಕೆನ ಈಗ ಅವಾಗ ಬಂದರೆ ಬರ್ತಿದ್ದಿ, ಈಗ ಒಟ್ಟ ಬರಲ್ಲಗಿ. ಇಲ್ಲ ಅವು ಅದಾಳ ಅಪ್ಪ ಅದಾನ ಅನ್ನೋದರ ನೆನಪೈತೆ ನಿನಗೊಂದು ಈಟರೆ?
ಏ ಹಂಗ್ಯಾಕಂತಿ ಬೇ, ನಾ ಏನು ಮರ್ತೀನ? ನಾ ಬಂದೇ ಬಂದಿನಲ್ಲ, ಬಂದಿಲ್ಲ ಅಂದ್ರೆ ನೀ ಮಾತಾಡ್ಬೇಕವ. ಈಗ ಬಂದು ಬಂದೀನಿ, ಮತ್ತೆ ಏನೋ ಮೀಟಿಂಗ್ ಇತ್ತತ್ ಒಂದು 2 ವಾರ ಬಂದಿಲ್ಲ ಅಷ್ಟೆ. ಮತ್ತು ಈಗ ಈಗ ಮೀಟಿಂಗ್ ಐತಂತ ಹೇಳೇ ಬಿಟ್ಟಿನಿ. ಹೌದಪ್ಪ, ಏನೂ ಹೇಳಿಲ್ಲ ಮಾಡಿಲ್ಲ ಅಂದ್ರೆ ನೀ ಸಿಟ್ಟಿಗೇರ್ಬೇಕು ಬೇ. ಮತ್ತು ಹೇಳೇ ಬಿಟ್ಟಿನಿ, ಆದರೂ ಮತ್ತೆ ಇಷ್ಟು ಸಿಟ್ಟಿಗೇರ್ತಿಯಲ್ಲ. ನಾ ಏನು ನಿಮ್ಮನ್ನ ಮರ್ತೇ ಬಿಟ್ಟೆ ಅನ್ನೋ ಲೆಕ್ಕಕ್ಕೆ ಮಾತಾಡ್ತೀವ ನೀ.
ಹ್ಞೂನಪ್ಪ ಹ್ಞೂ, ನೀ ಹೇಳ್ತಿ ಅಲ್ಲಿ ಕೂತ್ ಕೇಶಿಂದ. ಹಾಂ, ಇಲ್ಲಿ ನನಗೆ ಮೀಟಿಂಗ್ ಅದಾವು, ಅದು ಅದಾವು, ಇದು ಅದಾವ ಅಂತ ಹೇಳ್ತಿ. ನಾವಿಲ್ಲಿ ಕನ್ನೆ ಹೇಳ್ದವ್ರಿಗೆ ಅವ್ರು ಹೇಳ್ತಾರ ನೀ ಬರೋದಿಲ್ಲ ಅಂತ ಬರೋದಿಲ್ಲ. ಮತ್ತು ಒಂದು ವಾರ ಹೋಲ್ಬಿಡು ಏನೋ ಮೀಟಿಂಗ್ ಐತಿ ಅಂತ ಅವರು ಸುಮ್ಕೋತಾರೆ. ಮತ್ತೆ ಎರಡನೇ ವಾರ ಅದೇ, ಇವರೇ ನಮ್ಮ ಜೊತೆ ಆಟ ಆಡಕತ್ತಾರ, ಏನು ಆಡಕತ್ತಾರ, ಅಡೋನ್ ಬಕೆಟ್ ಸುನ್ ಬಾ ಮಾಡಕತ್ತಾರ ಅಂತ ಅನ್ಸೋದಿಲ್ಲ ಅವ್ರಿಗೆ. ಏನಂತ ಹೇಳ್ಬೇಕು, ಎಷ್ಟು ಸರಿ ಅಂತ ಹೇಳ್ಬೇಕಾ?
ಅಲ್ಲ, ಅಪ್ಪ ಎಲ್ಲದಾನ? ಅಪ್ಪ ಕಾಣಲ್ಗೇನಲ್ಲ.
ನಾ ಇಲ್ಲಿ ಏನು ಮಾತಾಡಕತ್ತೀನಿ ಏನು ಅಂತ ಅರುವರೇ ಐತೆ ನಿನಗೊಂದಿಟ್ಟು? ಹಾಂ, ಮತ್ತೀಗ ಮಾತಾಡೋದು ಬಿಟ್ಟು ಅದನ್ನು ಮರಿಸಿ ಅಪ್ಪ ಎಲ್ಲದನ್ನ ಅಂತ ಕೇಳಾಕತ್ತಿ. ಈಗ ಏನು ಹೇಳಿ ಹೇಳಣ ಅವ್ರಿಗೆ? ಏನು ಹೆಣ್ಣು ನೋಡ್ಲತ್ ನೋಡತ್ ಹೇಳೇನ, ಈಗ ನೋಡದೆ ಬಿಟ್ಟು ಬಿಡ್ರಿ ಅಂತ ಹೇಳಿ ಏನು ಹೇಳ? ನಮಗೊಂದು ನಿರ್ಧಾರ ಬೇಕು. ಯಾಕಂದ್ರೆ ಇದು ಹಿಂಗಾದ್ರೆ ಬಗೆಹರಿದಿಲ್ಲ. ಏನು ಅನ್ನೋದು ಹೇಳ್ಬಿಡು. ಕಡಾ ಖಂಡಿತ ಹಿಂಗೆ ಹಿಂಗತ್ತ ಹೇಳ್ಬಿಡು. ನಾವು ಒಂದು ಮದುವೆ ಹಾಕಿನತ್ತರ ಹೇಳು, ಇಲ್ಲ ಇಲ್ಲತ್ತರ ಹೇಳ್ಬಿಡು. ಸುಮ್ಮನೆ ಕನ್ಯೆ ನೋಡ್ರಿ ನಮ್ಮ ಮಗ ಬರ್ತಾನೆ ಅಂತ ನಾವು ಹೇಳು ತಪ್ತೈತೆ ಆ ಕಡೆ.
ನಾ ಏನು ಮದ್ವಿನೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿಲ್ಲಲ್ಲ ನಿನಗೆ. ಮದ್ವೆ ಮಾಡ್ಕೋತೀನಿ ಬೇ, ಯಾಕೆ ಹಿಂಗೆ ಮಾಡಕತ್ತಿ? ಅರ್ಥ ಮಾಡ್ಕೊಂಡಿಟ್ಟು.
ಎಷ್ಟಪ್ಪ ಎಷ್ಟತ್ತ ಅರ್ಥ ಮಾಡ್ಕೊಳ್ಳಿ ನೀನು? ಹಾಂ, ಒಂದು ನಿರ್ಧಾರ ಹೇಳಲಿಗಿ. ಹಂಗಾದ್ರೆ ಇವತ್ತು ಬಂದು ಇವತ್ತು ಕನ್ಯೆ ನೋಡಕ್ಕೆ ಹೋಗೋಣ ಇವತ್ತು ಹೇಳ್ಬಿಡು. ನಾಕಿ ಒನ್ ಜಕ್ಕ ಕಳಿಸಿ ಹೇಳ್ತೀನಿ ಅವ್ರಿಗೆ. ಈಗ ಇಲ್ಲ ಇವತ್ತು ಶನಿವಾರ ಐತಿ, ಇವತ್ತು ಬೇಡ, ನಾಳೆ ರವಿವಾರ ಹೋಗ್ಬಿಡೋಣ. ಹಾಂ, ಆಕಿಂದು ಸೂಟ್ ಇರ್ತೈತೆ ಆ ಹುಡುಗಿದು. ಅವ್ರೇನೋ ಹ್ಞೂ ಅತ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೀ 2 ವಾರ ಬಂದಿಲ್ಲ, ಏನು ಬೇರೆ ಕಡೆ ತೋರ್ಸೇ ಬಿಟ್ಟಾರೋ ಅದನ್ನೂ ಗೊತ್ತಿಲ್ಲ. ಹಾಂ, ನಾ ಕೇಳೇ ವನಜಾಗ ಹೆಂಗೆ ಹೇಳು.
ಇಲ್ಲಿಲ್ಲ, ಬೇಡ, ಏನು ಕಣ್ಣಗಿನ ಏನು ನೋಡೋದು ಬೇಡ. ನಾ ಇನ್ನೊಂದು ಸ್ವಲ್ಪ ದಿನ ಹಾಗೆ ಬಿಡ್ತೀನ. ನಾನು ನೋಡೋದು ನೋಡಕ್ಕೆ ಹೋಗೋದು, ಫೋಟೋದಾಗರ ಇದು ಇರ್ತಾರ, ಅಲ್ಲಿ ಹೋಗಿನ ಚಂದ ಇರುವುದಿಲ್ಲ. ಏನಾರ ಒಂದು ನನಗೆ ಇಷ್ಟ ಆಗ್ಲಾರ್ದು ಇದು ಇರತೈತಿ. ಅದಕ್ಕೆ ಈಗ ಬೇಡ, ಒಂದು ಸ್ವಲ್ಪ ದಿನ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗಲಿ, ನಾನು ಬಿಟ್ಬಿಡ್ರಿ ನನ್ನ ಪಾಡಿ.
ರೀ ರೀ ಬರ್ರಿ, ನಿಮ್ಮ ಮಗ ಬಂದಾನ ಬರ್ರಿ. ಏನು ಮಾತಾಡ್ತೀರಿ ಮಾತಾಡಿ ಬರ್ರಿ, ಮಾತಾಡ್ರಿ, ಏನು ಮಾತಾಡ್ತೀರಿ ಮಾತಾಡ್ರಿ.
ಏನು ಪರಾಜ, ಈಗ ಬಂದೆನ? ಬಂದೇ ಇಲ್ಲಲ್ಲಪ್ಪ, 2 ವಾರ ಆಯ್ತು. ಹ್ಞೂ ಅಪ್ಪ, ಒಂದು 2 ವಾರ ಬ್ಯುಸಿನೇ ಇದ್ಯಾ, ಮೀಟಿಂಗ್ ಅವು ಇವು ಭಾಳ ಇದ್ದು ಆಫೀಸ್ನಾಗ, ಹಂಗಾಗಿ ಬರೋದಾಗಲಿಲ್ಲ. ಆರಾಮದಿಯಲ್ಲಪ್ಪ ನೀ?
ಹ್ಞೂ, ಆರಾಮದೀನಪ್ಪ, ನೀ ಆರಾಮದಿಯಲ್ಲ? ಹ್ಞೂ, ನಾನು ಆರಾಮದೀನಪ್ಪ. ನೋಡು, ಅವ್ವ ಸುಮ್ಮ ಸುಮ್ಮನೆ ನನ್ನ ಮೇಲೆ ಸಿಟ್ಟಿಗೆ ಇರತ್ತ. ಮತ್ತು ನನಗೆ ಇಷ್ಟ ಆಗ್ಬೇಕಿಲ್ಲ ಹುಡುಗಿ. ಮತ್ತು ಈಗ ಬರೀ ಹಂಗೆ ಇಷ್ಟ ಆಗ್ಲಾರ್ದು ಬರೀ ಆಗಾಗು ನೋಡಕ್ಕೆ ಬಾ ಅಂದ್ರೆ ನಾ ಹೆಂಗೆ ಬರ್ಬೇಕಪ್ಪ? ಅಲ್ಲಪ್ಪ, ನಿಮ್ಮವ್ವ ಹೇಳೋದು ಬರೋಬ್ಬರಿನೇ. ಮತ್ತು ನೀನು ಬರೇ ಅದು ಹಂಗೈತಿ ಇದು ಹಿಂಗೈತಿ ಎಲ್ಲದಕ್ಕೂ ಒಂದೊಂದು ಹೆಸರು ಇಟ್ಕೊತ ಹೋದ್ರೆ ಮತ್ತು ಹಿಂಗಾದ್ರೆ ಕನ್ಯೆ ಸಿಗ್ತಾವನ? ಮೊದಲೇ ಹುಡುಗಿಯರೇ ಕಡಿಮೆ ಆಗ್ಯಾವ, ಹುಡುಗಿಯರ ಸಂಖ್ಯೆನೇ ಕಡಿಮೆ ಆಗೈತಿ. ಮತ್ತು ನೀ ಅದ್ರಾಗೆ ಮತ್ತೆ ಹಂಗದಾಳ ಹಿಂಗದಾಳ, ನನಗೆ ಹಂಗೆ ಬೇಕು ಹಿಂಗೆ ಬೇಕು ಹಿಂಗೆ ಬೇಕು ಅಂದ್ರೆ ಯಾರಿಗೂ ಸಿಗುದಿಲ್ಲ. ಎಲ್ಲರಿಗೂ ಏನಾರ ಒಂದು ಕೊರತೆ ಇರುವುದೇ. ಎಲ್ಲನೂ ಪರ್ಫೆಕ್ಟ್ ನನಗೆ ಹಿಂಗೆ ಬೇಕು ಅಂದ್ರೆ ಯಾರು ಯಾರಿಗೂ ಸಿಗುದಿಲ್ಲ. ಹಾಂ, ಎಲ್ಲನೂ ಬೇಕು ನನಗೆ, ಹಂಗೆ ಬೇಕು ಇದೂ ಬೇಕು ಅಂದ್ರೆ ಯಾವುದೂ ಸಿಗುದಿಲ್ಲ. ಒಂದಿದ್ರೆ ಒಂದು ಇರುವುದಿಲ್ಲ, ಅದನ್ನ ಅರ್ಥ ಮಾಡ್ಕೊ. ಹೌದಪ್ಪ, ನೀನು ಹೇಳೋದು ಬರೋಬ್ಬರಿನೇ. ಅದು ಎಲ್ಲನೂ ಮ್ಯಾಚ್ ಇರಲ್ಲ. ಆದ್ರೆ ನನಗೂ ಒಂದು ಇಷ್ಟ ಅನ್ನೋದು ಇರ್ತೈತಿ. ಇಲ್ಲಿ ಮುಂದೆ ಬಾಳವ್ ನಾನು, ಆಕಿನ ಜೊತೆ ಇರೋವ್ ನಾನು. ಇದು ಒಂದು ದಿನದ್ದಲ್ಲಲ್ಲ, ಹಾಗಾಗಿ ನಾನು ಯೋಚನೆ ಮಾಡತ್ತೀನಿ. ಹ್ಞೂ ಆಯ್ತಪ್ಪ, ನೀ ಯೋಚನೆ ಮಾಡ್ಕೋತ ಎಷ್ಟು ದಿನ ಕುಂದಿರ್ತಿ?
ಕೇಳ್ರಿ, ಯೋಚನೆ ಮಾಡ್ಕೋತ ಎಷ್ಟು ದಿನ ಕುಂದಿರ್ತಾನೆ ಕೇಳ್ರಿ, ಹಂಗ ಮುದುಕಾಗುತ್ತಾನ ಕುಂದಿರ್ತಾನೆ ಅಂತ ಕೇಳ್ರಿ.
ನೀ ಸುಮ್ಮಿರು, ಕೇಳಕತ್ತೀನಿಲ್ಲ ನಾನು. ಹೇಳಪ್ಪ, ಏನಾರ ಮತ್ತೆ ಹೊರಗೆ ಏನ್ರೆ ಲವ್ ಗಿವ್ ಮಾಡಿಗಿಡಿಯನ? ಹಾಂ, ಅದು ಇದ್ರೆ ಅದನ್ನಾರ ಹೇಳ್ಬಿಡು, ಒಂದು ಲೆಕ್ಕ ಬಗೆ ಹರಿತೈತಿ. ನಾವು ಸುಮ್ಮನೆ ಇಲ್ಲಿ ಕನ್ನೆ ಹೇಳೋದು ಮತ್ತು ನೀವು ಅಲ್ಲಿ ಅನ್ನೋದು ಬರೀ ಇದೇ ಆಗತೈತಿ. ಹಂಗೇನ್ರ ಇದ್ರೆ ಹೇಳ್ಬಿಡು ನಮಗೆ, ಕುಲ್ಲಂ ಕುಲ್ಲ ಹೇಳ್ಬಿಡು. ಸುಮ್ಮನೆ ನಾವು ಅವ್ರಿಗೆ ನೋಡಿ ಇವ್ರಿಗೆ ನೋಡಿ ಅಂತ ನಾವು ಹೇಳೋದಿಲ್ಲ. ಯಾಕಂದ್ರೆ ಇದು ನನಗೂ ಯಾಕೋ ಸರಿ ಅನ್ಸಲಾಗಿತ್ತಪ್ಪ ನೀ ಮಾಡೋದು. ಹಾಂ, ಇದ್ದಿದ್ದಂಗೆ ಏನು ಇದ್ದಿದ್ದಂಗೆ ಹೇಳ್ಬಿಡು, ಒಂದು ಬಗೆ ಹರಿತೈತಿ ಲೆಕ್ಕ. ನೀ ಸುಮ್ಮನೆ ಇದನ್ನು ಉದ್ದ ಕೇಳ್ಕೊತ ಹೋದ್ರೆ ಅರ್ಥ ಇಲ್ಲ ಇದ್ರಾಗ. ನೋಡು, ಯೋಚನೆ ಮಾಡು, ಇದು ಅಂತೂ ಸರಿಯಲ್ಲ ನೀ ಹಿಂಗೆ ಮಾಡೋದು. ಹಾಂ, ನಿನಗೆ ಬರ್ಬರ್ತಾ ನೀ ಅದನ್ನು ಯೋಚನೆ ಮಾಡು. ನೀ ಬರೀ ಒಲ್ಲೆ ಒಲ್ಲೆ ಅನ್ಕೋತ ಹೋದ್ರೆ ನಿನಗೆ ಬರ್ಬರ್ತ ವಯಸ್ಸು ಉಳಿದಿಲ್ಲ. ನಾಳೆ ಮುದುಕಾದೆ ಅಂದ್ರೆ ನಿನಗೆ ಯಾರೂ ಕೊಡೋದು ಇಲ್ಲ. ಈಗ ಬಿಸಿ ರಕ್ತ ನಿಮ್ದು, ನನಗೆ ಹಂಗೆ ಬೇಕು ಹಿಂಗೆ ಬೇಕು ಅನ್ನಕ್ತೀರಿ. ವಯಸ್ಸಾಯ್ತಂದ್ರೆ ಆಮೇಲೆ ಹುಡುಗಿಯರು ಒಲ್ಲೆ ಅಂತಾರೆ. ನೋಡಿ ಯೋಚನೆ ಮಾಡಿ ಏನು ಮಾಡ್ತೀನಿ, ನಿನಗೆ ಬಿಟ್ಟಿದ್ದು. ಏ ಇಲ್ಲಪ್ಪ, ಇಲ್ಲಿಲ್ಲ, ಹಾಗೇನು ಲವ್ ಗಿವ್ ಏನಿಲ್ಲ. ಹಂಗಿದ್ರೆ ಏನ್ರ ಹೇಳ್ತೀನಿ ಅಣ್ಣ, ಆದ್ರೆ ನನಗೆ ಈ ಕನ್ಯೆ ಬೇಡ.
ಹ್ಞೂ, ಗೊತ್ತಾಯ್ತಲ್ರಿ, ಅಟ್ರಾಗೆ ತಿಳ್ಕೊಂಬಿಡ್ರಿ ನೀವು. ಈಗ ಕನ್ಯೆ ಬೇಡ ಅಂತಂತಾನಂದ್ರೆ ಏನಾನ ಐತದ ಹಕೀಕತ್ ಬ್ಯಾರೆನೇ ಐತಿ, ಅದಕ್ಕೆ ಹಂಗೆ ಮಾಡಕತ್ತಾನವ ನೋಡ್ರಿ. ನಾವು ತಿಳ್ಕೊಳಕಂದ್ರೆ ನಾವು ದಡ್ರ. ಈಗೇನು ಒಂದು ನಿರ್ಧಾರ ಈಗೇನ್ರ ಇದ್ರೆ ಹೇಳಿದ್ರೆ ಚಲೋ, ಇಲ್ಲ ಅಂದ್ರೆ ಅವನಿಗೆ ಬಿಟ್ಟಿದ್ದದು. ಅವ ಏನಾರ ಯಾಕೆ ಮಾಡ್ಕೊಳಕ್? ಹಾಂ, ಅವ ಹಂಗೆ ಹಿಂಗೆ ತಂದು ಸುಮ್ಮನೆ ಮುಂದೆ ಹಾಕೋತ ಹೋದ್ರೆ ಮಂದಿ ನಮಗೆ ಕೇಳಾಕತ್ತಾರಲ್ಲಿ, ಏನು ಈ ಮಗನ ದಿನ ಮದುವೆ ಮಾಡೋದಿಲ್ಲನ, ಎದಕ್ಕೆ ಒಲ್ಲೆ ಅಂತಾನೆ, ಹೊರಗೆ ಎಲ್ಲರೂ ಪ್ರೀತಿ ಗೀತಿ ಮಾಡ್ಯಾನ ನೋಡು, ಹಾಂ ಹಿಂಗತ್ ನಮಗಲ್ಲಿ 108 ಪ್ರಶ್ನೆ ಕೇಳ್ತಾರೆ. ಮೊನ್ನೆ ನಾ ಅಲ್ಲಿ ಹೋಗಿ ಬರೋ ಮುಂದೆ ಗೌರಕ್ಕನೇ ಅಂದ್ಲು, ಅಯ್ಯ ಎಲ್ಲಿ ಬಂತು ಅಲ್ಲಿ ಒಲ್ಲೆ ಅನ್ನಕತ್ತಾನ, ಎಲ್ಲಿ ಮಾಡಿಗಿಡನ ನೋಡು, ಪ್ರೀತಿ ಗೀತಿ ಮಾಡಿಗಿಡನ ನೋಡತ್ತ ಅನ್ನಕತ್ತಾರ. ಏನು ಇದ್ದಿದ್ದೆ ಹೇಳ್ಬಿಡಪ್ಪ ನೀ.
ಏನಾಗಿದ್ದಾಗಲಿ ಹೇಳ್ಬಿಡ್ಲೇನು ಸುಮ್ಮ? ಅಕಸ್ಮಾತ್ ನಾ ಪ್ರೀತಿ ಮಾಡಾಕತ್ತೀನಿ ಅಂದ್ರೆ ಏನು ಮಾಡ್ತೀರಪ್ಪ ನೀವು? ಒಪ್ಕೋತೀರೇನ?
ಹಾಂ, ಮಾಡಿದ್ರೆ ಏನು ಅಂತ ಕೇಳ್ತ್ಯಾ? ಹಂಗಾದ್ರೆ ನೀ ಎಲ್ಲ ಮಾಡಿ, ಎಲ್ಲೇ ಮಾಡಿ ನಮಗೆ ಗೊತ್ತೈತಿ. ನಮ್ಮ ಮಾನ ಮರ್ಯಾದೆ ಎಲ್ಲ ಕಳೆದಿಟ್ಟನ್ರಿ, ಇವ ಕಳೆದಿಟ್ಟ. ನಾ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನನ್ನ ಮಗನ ಮೇಲೆ, ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ರಿ.
ಏ ಯಾಕೆ ಕಳಾಕತ್ತಿ? ಅವ ಇನ್ನ ಏನು ಮಾಡಿದ್ರೆ ಹೆಂಗ ಅಂತ ಅವ ಕೇಳಾಕತ್ತ, ಇನ್ನು ಮಾಡೇ ಬಿಟ್ಟ ಅಂತ ಹೇಳ್ದ, ಎದಕ್ಕೆ ಕಳಾಕತ್ತಿ ಸುಮ್ಮನೆ?
ಅವ ಮಾಡಿದ್ರಲ್ಲ ಮಾಡ್ಯಾನ, ಅದಕ್ಕೆ ಕೇಳ್ತ ನಮ್ಮ ಬಾಯಿಂದ ಏನು ಬರ್ತೈತೆ ಅಂತಂದು. ನಿಮಗೆ ಅರ್ಥ ಆಗಲ್ಲಾಗೈತಿ ಯಾಕ? ನನಗೆ ಹೆಣ್ಮಗಳಂತ ಹೆಣ್ಮಗಳು ನನಗೆ ಅರ್ಥ ಆಗತೈತಿ, ಗಂಡ್ಮಗಾಗಿ ನಿಮಗೆ ಗೊತ್ತಾಗಲ್ತೇನ? ನನಗೆ ಗೊತ್ತೈತೆ ಅವ ಎಲ್ಲೇ ಮಾಡ್ಯಾನ. ಕೇಳ್ರಿ ಅವ್ನ ಮೊದಲು ಕೇಳ್ರಿ.
ಏನಪ್ಪ ರಾಜ, ಹೆಂಗ ನಿಮ್ಮವ್ ಹೇಳೋದು ಕರೆ ಏನು? ಹೆಂಗೆ ಹೇಳ ಮತ್ತೆ, ಎಲ್ರಿ ಮಾಡಿ ಏನು ಮತ್ತೆ? ಅಪ್ಪ ಅದು ಅದು
ನೋಡ್ರಿ ನೋಡ್ರಿ, ಅದು ಅದು ಅನ್ನೋ ರಾಗ ಹೇಳಿ ಮುಂದೆ ನೀವು ತಿಳ್ಕೊಂಬಿಡ್ರಿ, ಅವ ಎಲ್ಲೇ ಮಾಡ್ಯಾನ ಗೊತ್ತಾಯ್ತು ನನಗೆ. ನಮ್ಮ ಊರಾಗ ನಮ್ಮ ಮಾನ ಮರ್ಯಾದೆ ಏನೇನು ಉಳಿಸ್ಲಿಲ್ಲ ಇವ, ಏನೇನು ಉಳಿಸ್ಲಿಲ್ಲ. ಆಯ್ತು, ನಾ ಏನು ಜೀವಂತ ಇರೋದಿಲ್ಲ, ನಾ ಏನು ಜೀವಂತ ಇರೋದಿಲ್ಲ.
ಹೇಳೋದರ ಕೇಳೋ ನಿಂದ್ರು ಒಂದಿಟ್ಟು, ಎದಕ್ಕೆ ಬಡ್ಕೊಂಡ್ ಅಳಾಕತಿ ಅಷ್ಟೇ? ಒಂದು 5 ನಿಮಿಷ ತುಂಬ ಕುಂದಿರ್ತಿ. ಹೇಳಾಕತಿ ನಗಳಿಂದ ಆಯ್ತು. ರಾಗ ಎಳ್ದಿ ಒಂದು ರಾಗ ಎಳ್ಯಾಕತಿ ಒಂದು ಸಮನ ವೈ ಅಂತಂದು ಕೇಳೋಣರ ಇರು. ಹೇಳಪ್ಪ ರಾಜ, ಏನು ಏನು ಹಕ್ಕಿಕತ್ ನಿಂತ ಹೇಳು. ಇಷ್ಟೊತ್ತನ ಸಮಾಧಾನದಿಂದ ಕೇಳಾಕತ್ತಿದ್ಯಾ, ಹೇಳು, ಏನು ಎಲ್ಲರೂ ಮಾಡಿ ಏನ? ಅಪ್ಪ, ಅದು ಅದು ಇಲ್ಲ. ನೀ ಅದು ಇದು ಇದು ಅದು ಅಂತ ರಾಗ ಎಳಿಬೇಡ ರಾಜ. ಬಲರಾಜ್ ಹೇಳ, ಹೇಳೋದು ಕೇಳು. ಹಾಂ, ಏನು ಇದ್ದಿದ್ದು ಈ ನಿಜ ಸಂಗತಿ ಒಪ್ಕೊಂಬಿಡು. ಏನು ಮಾಡಿದ್ರೆ ಮಾಡಿನಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಸುಮ್ಮನೆ ನಮ್ಮದು ಮಾನ ಮರ್ಯಾದೆ ತೆಗಿಯಕ್ಕೆ ಹೋಗ್ಬೇಡಪ್ಪ. ನಾವು ಮೊದಲೇ ಮಾನ ಮರ್ಯಾದೆಗೆ ಭಾಳ ಅಂಜೋರು ನಾವು. ಇದು ಹಿಂಗಾದ್ರೆ ಬಗೆಹರಿದಿಲ್ಲ, ನಮಗಂತೂ ಆಗೋದಿಲ್ಲ. ನೀ ಹಿಂಗೆ ಮಾಡಾಕತ್ತೆ ಅಂದ್ರೆ ನಡೀದಿಲ್ಲ ಅದು. ನೋಡು ಹೆಂಗೆ ಏನು. ಹೌದಪ್ಪ, ನಾ ಲವ್ ಮಾಡೀನಿ, ನನಗೆ ಆಕಿ ಭಾಳ ಇಷ್ಟ ಆಗ್ಯ. ನಮ್ಮ ಮದುವೆ ಆದ್ರೆ ಆಕಿನೇ ಆಗೋದಪ್ಪ.
ನೋಡ್ರಿ ನೋಡಿ, ನಾ ಹೇಳಿಲ್ಲ ನಿಮಗೆ, ಇವ ಮಾಡಬಾರ್ದು ಏನ ಮಾಡ್ಯ ನೀವ ಹುಚ್ಚ ನನ್ನ ಬಾಡ್ಯ. ನನಗೆ ಗೊತ್ತೈತಿ, ಇವ್ನು ನಂಬಕ್ಕೆ ಹೋಗ್ಬೇಡ್ರಿ. ನಾ ಇವ ನಂಬಿಸಿ ಕುತ್ತಿಕೊಯ್ಯೋ ಅಂತ ಅದಾನ. ಗೊತ್ತೈತಿ ನಮ್ಮ ಮಾನ ಮರ್ಯಾದೆ ಎಷ್ಟು ಮುಖ್ಯ ಐತಿ ನಮಗೆ, ನಮ್ಮ ಮನೆತನ ಎಂಥದ್ದು, ಊರಾಗ ನಮ್ಮ ಮಾನ ಮರ್ಯಾದೆ ಎಷ್ಟು ಐತೆ ಅನ್ನೋದು ಎಲ್ಲ ಗೊತ್ತಿದ್ರಿ. ಇವ ಹಿಂಗೆ ಮಾಡಿಬಿಟ್ನಲ್ರಿ. ನಡಿ ಹೊರಗೆ ಮೊದಲು ನೀ, ನಮ್ಮ ಮನ್ಯಾಗ ಒಂದು ನಿಮಿಷ ಇರುವಂಥ ಅವಶ್ಯಕತೆ ಇಲ್ಲ. ನೀ ನಡಿ ಮೊದಲು ಮನೆ ಬಿಟ್ಟು ಹೊರಗೆ. ನೀ ಯಾವಕ್ಕಿನ ಬಿಡಾಡಿನ ಮದುವೆ ಮಾಡ್ಕೊಂಡು ಕರ್ಕೊಂಬರ್ತೀನಿ ಅಂದ್ರೆ ನಾ ಬಿಡ್ತೀನಿ ಅಂತ ತಿಳಿದೆ ನೀ? ಹಾಂ, ಆಕಿ ಯಾವಕ್ಕೆ ಏನೋ ಯಾವ ಜಾತಿಯೋ ಏನೋ ಯಾವ ಕುಲನೋ ಒಂದು ಗೊತ್ತಿಲ್ಲ. ನಾ ಇದು ಒಪ್ಕೊಳಕ್ಕೆಲ್ಲ. ನನಗೆ ಮಾನ ಮರ್ಯಾದೆನೇ ಮುಖ್ಯ. ನನಗೆ ಊರಾಗ ಮಂದಿ ಕೇಳಿದ್ರೆ ನಾ ತಲೆ ಎತ್ತಿ ಅಡ್ಡಾಡ್ಲಾರ್ದಂಗೆ ಮಾಡಿಬಿಟ್ಟಿನಿ. ಇನ್ನು ನೀ ನಮ್ಮ ಮನೆಗಿರೋ ಅವಶ್ಯಕತೆ ಇಲ್ಲ. ಆಕಿನೇ ಮದುವೆ ಆಕಿನ ಐತಿ, ಹೋಗಿ ನಿಮ್ಮ ಮನೆ ಬಿಟ್ಟು. ಇನ್ನು ನಮ್ಮ ಮನೆಗಿರೋ ಅವಶ್ಯಕತೆ ಇಲ್ಲ. ಇನ್ನು ಮುಗಿತ್ರಿ. ಇನ್ನು ನಮ್ಮ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕಿಬಿಟ್ಟಿವ. ಇನ್ನು ಏನು ಮಾಡಿದ್ರು ಇನ್ನು ಮಂದಿ ಬಿಡ್ತಾರ. ಆಡ್ಕೊಳ್ಳೋರಿಗೆ ಒಂದು ಸ್ವಲ್ಪ ಸಿಕ್ಕರೆ ಸಾಕು, ಇಲಿ ಹೋಯ್ತಂದ್ರೆ ಹುಲಿ ಹೋಯ್ತ ತನ್ನಂಗೆ ಕಡ್ಡಿ ಹೋಗಿ ಗುಡ್ಡ ಮಾಡಿ ನಮ್ಮನ್ನ ತೀರಾ ಹರ್ಕೊಂಡು ಹರ್ಕೊಂಡು ಕುಡಿದು ಬಿಡ್ತಾರೆ. ಈಗ ನಾನು ಏನು ಹೇಳ್ತೀರಿ ಹೇಳ್ರಿ ಇವನಿಗೆ.
ಹಿಂಗಾದ್ರೆ ಬಗೆಹರಿಯಲ್ಲಪ್ಪ ಇದು. ಯಾಕಂದ್ರೆ ಇದು ನೀ ಮಾಡಿದ್ ನಮಗೂ ಕರೆಕ್ಟ್ ಅನಿಸ್ಲಿಲ್ಲ. ಇದು ಇದು ನಮಗೇನು ಇದು ಬರೋಬ್ಬರಿ ಅನ್ಸಲಾಗೈತಿ. ನೀವು ಹೊಕ್ಕಿದ್ರ ಹೋಗ್ಬಿಡು ಆ ಕಡೆ. ಹಾಂ, ಈಗ ಅವ್ರ ಮನ್ಯಾಗ ಒಪ್ಕೊಂಡಾರನ? ಏನಿನ್ನ ಇಲ್ಲಪ್ಪ, ಇನ್ನ ಅವ್ರಿಗೆ ಗೊತ್ತಿಲ್ಲ, ಅವರು ಒಪ್ಕೊಂಡಿಲ್ಲ. ಅವರು ಒಪ್ಕೊಂಡಿಲ್ಲ ಅದು ಇದು ಅಂತ ಹೇಳ್ತಿ. ಹುಡುಗಿ ಏನು ಎತ್ತ ಏನು ಮಾಡ್ತಾಳ, ಅವ್ರ ಮನೆತನ ಎತ್ತ ಏನು ಎತ್ತ ಏನಾರ ಗೊತ್ತೈತಿ ನಿನಗೆ? ಇನ್ನ ನಾನು ಏನೂ ಕೇಳಿಲ್ಲಪ್ಪ. ಈಗ ನಾವು ಈಗ ಆಗ ಬೇಡ. ಎಷ್ಟು ವರ್ಷ ಐತಿ ನೀವು ಲವ್ ಮಾಡತ್? ಹಾಂ, ಮತ್ತೆ ಇಷ್ಟು ದಿನ ಕನ್ಯಾ ನೋಡ್ಕತ್ರ ಸುಮ್ಮನೆ ಹ್ಞೂ ಹ್ಞೂ ಅಂತ ಬಂದಿದ್ದಿ ತಲೆ ದಗ್ಗಿಸ್ಕೊಂಡು. ಇಲ್ಲಿಲ್ಲಪ್ಪ, ನಾವು ಈಗ ಒಂದು ವಾರ ಆಯ್ತು ಅಷ್ಟೆ ಆಕಿ ಪ್ರಪೋಸ್ ಮಾಡಿ. ನೋಡಿ ಒಂದು ವಾರ ಆಯ್ತು ಅಷ್ಟೇ. ಹಾಂ, ಅಷ್ಟಕ್ಕೆ ನೀ ನಾ ಆದ್ರಕ್ಕಿನೇ ಮದುವೆ ಆಗೋದು, ಇಲ್ಲ ಅಂದ್ರೆ ಆಗೋದಿಲ್ಲ, ಹಾಂಗೆ ಹಿಂಗೆ ಅಂತ ಅನ್ನಕತ್ತಿ. ಇದು ನನಗಂತೂ ಬರೋಬ್ಬರಿ ಇಲ್ಲ. ಆಕಿಗೂ ಹೇಳು, ಯಾಕಂದ್ರೆ ಅವ್ರ ಮನ್ಯಾಗೂ ಒಪ್ಕೊಳ್ಳೋದಿಲ್ಲ ಇದನ್ನ. ಲವ್ ಮ್ಯಾರೇಜ್ ಯಾರೂ ಒಪ್ಕೊಳ್ಳೋದಿಲ್ಲ. ಹೇಳ್ಬಿಡು ಆಕಿ, ನಮ್ಮ ಮನ್ಯಾಗ ಹಿಂಗೆ ಒಪ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ ಹೇಳು. ಅವ್ರ ಮನ್ಯಾಗ ಒಪ್ಕೊಳ್ಳೋದಿಲ್ಲ. ಸುಮ್ಮ ತಂದೆ ತಾಯಿ ಎಲ್ಲಿ ತೋರಿಸ್ತಾರ ಅಲ್ಲಿ ಮದುವೆ ಮಾಡ್ಕೊಂಡು ಸುಮ್ಮ ಚಂದ ಬಾಳೆ ಮಾಡ್ಕೊಂಡು ಹೋರಿ. ಹೆಂಗಂತಿ? ಇಲ್ಲಪ್ಪ, ನಾ ಅಂತೂ ಆಕಿನ ಬಿಟ್ಟು ನಾ ಮದುವೆ ಆಗೋದೇ ಇಲ್ಲ ಬೇರೆ ಆಕಿನ. ಇನ್ನು ಹಾಗೆ ಇರ್ತೀನಿ, ಆಗೋದಿಲ್ಲ.
ನೋಡ್ ನೋಡು ನಿನ್ನ ಮಗನ ಎಷ್ಟು ಪರವಹಿಸ್ಕೊಂಡು ಇದು ಮಾಡತ್ತಿದ್ದೆ, ಅದಕ್ಕೆ ಕೈ ಬಿಟ್ಟು ಬಿಟ್ಟಿದ್ದೆ ನಾನು. ನಿಮ್ಗೆ ಯಾವ್ದು ಇಷ್ಟ ಆಕೈತೆ ಅದು ಇದು ಮಾಡ್ರಿ, ನಾ ಅಲ್ಲಿ ತನ ನಿಮ್ಗೆ ಉಸಾಬರಿ ಬರೋದಿಲ್ಲ ನಿಮ್ಮ ಉಸಾಬರಿಗೆ ಅಂತಂದಿದ್ದೆ ನಾನು. ಅದಕ್ಕೆ ಈಗೇನು ಹೆಂಗೆ ಹೇಳು.
ನನಗೇನು ಗೊತ್ತನ್ರಿ ಇವ ಹಿಂಗೆ ಮಾಡ್ತಾನ ಅನ್ನೋದು? ನನ್ನ ಮೇಲೆ ಬರತ್ತಿರಲ್ಲ ನೀವು, ನನಗೂ ಸಿಟ್ಟೈತಿ. ಅವ ಏನು ಮಾಡಿದ್ ಚಲೋ ಆತ್, ನಾ ಏನು ಅವ್ನ ಪರವಾಗಿ ವಹಿಸ್ಕೊಂಡು ಬರತ್ತಿಲ್ಲ. ಒಂದು ಸ್ವಲ್ಪ ಅರ್ಥ ಮಾಡ್ಕೊರಿ, ಮಾತಾಡ್ತೀನಿ ನಾ ಅವನ ಜೊತೆ. ರಾಜಾ, ಏ ರಾಜಾ.
ಏನು ಮಾತಾಡ್ತೀರಿ ಮಾತಾಡ್ರಿ ತಾಯಿ ಮಗ. ನನಗೆ ಊರಾಗ ತಲೆ ಎತ್ಕೊಂಡು ಅಡ್ಡಾಡ್ಲಾರ್ದಂಗೆ ಮಾಡಿಬಿಟ್ಟಿವ, ಗೊತ್ತಾಯ್ತಂದ್ರೆ ಮಂದಿಗೆ ಮುಗಿದು ಹೋಯ್ತು.